ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಈ ಪಯಣ ಯೂಟ್ಯೂಬ್ ಚಾನಲ್ನ ಈ ಹೊಸ ವಿಡಿಯೋಗೆ ಸ್ವಾಗತ. ಅಲ್ಲಿ ಯಾರೂ ಕೂಡ ಯೋಚನೆ ಮಾಡಿರಲಿಲ್ಲ ಈ ರೀತಿ ಘಟನೆ ಆಗ್ತದಂದು. ಎಲ್ಲರೂ ಕೂಡ ತಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿದ್ರು. ಒಮ್ಮೆಲೆ ದಟ್ಟಣೆ ಹೊಗೆ ಕಾಣಿಸಿಕೊಂಡಿತು. ಎಲ್ಲರೂ ಕೂಡ ಅಲ್ಲಿ ಒಮ್ಮೆಗೆ ಭಯಭೀತರಾಗಿದ್ರು. ಇತ್ತೀಚೆಗೆ ನಡೆದ ಒಂದು ವಿಮಾನ ದುರಂತಗಳಲ್ಲಿ ಇದೊಂದು ದೊಡ್ಡ ವಿಮಾನ ದುರಂತವೇ ಅಂತ ಹೇಳ್ಬಹುದು. ಈ ರೀತಿಯ ದುರಂತಗಳು ಯಾವಾಗ ಮುಗಿಯುತ್ತೋ ಅಂತ ಗೊತ್ತಿಲ್ಲ. ಈ ದುರ್ಘಟನೆಯ ಬಗ್ಗೆ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ ಬನ್ನಿ. ಗುಜರಾತ್ನ ಅಹಮದಾಬಾದ್ನಿಂದ ಏರ್ ಇಂಡಿಯಾ ವಿಮಾನ ಲಂಡನ್ಗೆ ತೆರಳುತ್ತಿತ್ತು. ಕೆಲವೇ ಹೊತ್ತುಗಳಾಗಿತ್ತು ಆ ಏರ್ ಇಂಡಿಯಾ ಟೇಕ್ ಆಫ್ ಆಗಿ. ಅದೇ ಕ್ಷಣದಲ್ಲಿ ಆ ವಿಮಾನ ಪತನಗೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಈ ವಿಮಾನದಲ್ಲಿ ಎರಡ್ನೂರ ನಲವತ್ತೆರಡು ಪ್ರಯಾಣಿಕರು ಮತ್ತು ಇಬ್ಬರು ಪೈಲಟ್ಗಳು ಹಾಗೆ ಹತ್ತು ಆ ವಿಮಾನದ ಸಿಬ್ಬಂದಿಗಳಿದ್ರು ಅಂತ ಹೇಳಲಾಗ್ತಾ ಇದೆ. ಈ ವಿಮಾನದ ಕ್ಯಾಪ್ಟನ್ ಆಗಿ ಸುಮಿತ್ ಸಬರ್ವಾಲ್ ಮತ್ತು ಅವರ ಸಹಪಾಠಿಯಾಗಿ ಸಹ ಪೈಲಟ್ ಆಗಿ ರಾಬರ್ಟ್ ಕ್ಲೈವ್ ಕುಂದರ್ ಅವರು ನೇತೃತ್ವ ವಹಿಸಿದ್ರು ಅಂತ ಡಿಜಿಸಿಐ ಹೇಳ್ತಾ ಇದೆ. ಈ ವಿಮಾನದ ಕ್ಯಾಪ್ಟನ್ ಆದಂತ ಸುಮಿತ್ ಅವರಿಗೆ ಎಂಟು ಸಾವಿರದ ಎರಡ್ನೂರು ಕಿಲೋಮೀಟರ್ ವಿಮಾನ ಪ್ರಯಾಣಿಸಿದ ಅನುಭವ ಇತ್ತು ಅಂತ. ಹಾಗೆ ಮತ್ತು ಸಹಪಾಠಿ ಟ್ರೈನಿ ಕ್ಯಾಪ್ಟನ್ ಆದಂತಹ ಅವರಿಗೂ ಕೂಡ ಒಂದ್ ಸಾವಿರದ ಒಂದೂರು ಕಿಲೋಮೀಟರ್ನ ಪ್ರಯಾಣದ ಅನುಭವವಿತ್ತು ಅಂತ ಸುದ್ದಿ ಮಾಧ್ಯಮಗಳಿಂದ ವರದಿ ಆಗ್ತಾ ಇವೆ. ಇಂದು ಸುಮಾರು ಮಧ್ಯಾಹ್ನ ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ರನ್ವೇ ನಂಬರ್ ಇಪ್ಪತ್ತ್ ಮೂರರಿಂದ ವಿಮಾನ ಟೇಕಾಫ್ ಆಗಿತ್ತು. ಟೇಕಾಫ್ ಆದ ಕೆಲವೇ ಕ್ಷಣಗಳಲ್ಲಿ ಈ ಘಟನೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಘಟನೆ ಆಗೋದಕ್ಕಿಂತ ಮುಂಚೆ ವಿಮಾನದಲ್ಲಿರುವ ಪೈಲಟ್ ಅವರು ಎ ಟಿ ಸಿ ಅವರಿಗೆ ತುರ್ತು ಕರೆ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ವಿಮಾನ ಪತನಗೊಂಡ ಬೆನ್ನಲ್ಲೇ ಅಹಮದಾಬಾದ್ನ ಮೇಘನಿ ನಗರ್ ಪ್ರದೇಶದಲ್ಲಿ ದಟ್ಟ ಹೊಗೆ ಆವರಿಸಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಆ ದಟ್ಟ ಹೊಗೆ ಆವರಿಸಿಕೊಂಡ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತವೆ. ಗುಜರಾತಿನ ಮಾಜಿ ಮುಖ್ಯಮಂತ್ರಿ ಆದಂತಹ Vijay Rupani ಕೂಡ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನಷ್ಟೇ ಆ ಪತನದ ಬಗ್ಗೆ ಎಷ್ಟು ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಅಫಿಷಿಯಲ್ ಮಾಹಿತಿ ಬರಬೇಕಾಗಿದೆ. ಗುಜರಾತಿನ ಮುಖ್ಯಮಂತ್ರಿ ಆದಂತಹ ಭೂಪೇಂದ್ರ ಪಟೇಲ್ ಕೂಡ ಘಟನೆ ಬಗ್ಗೆ ಮಾಹಿತಿ ತಿಳಿದಂತೆ ಘಟನಾ ಸ್ಥಳಕ್ಕೆ ಧಾವಿಸಿದ್ದಾರಂತ ಹೇಳಲಾಗ್ತಾ ಇದೆ. ಮತ್ತು ಈ ಘಟನೆ ಬಗ್ಗೆ ಕೇಂದ್ರ ಗೃಹ ಸಚಿವರಾದಂತಹ AmitShah ಅವರು ಕೂಡ ಗುಜರಾತಿನ ಮುಖ್ಯಮಂತ್ರಿ ಬಳಿ ಮಾಹಿತಿ ಕಲೆ ಹಾಕ್ತಾ ಇದ್ದಾರಂತ ಹೇಳಲಾಗ್ತಾ ಇದೆ. ಇದಕ್ಕೊಂದು ಘೋರ ದುರಂತದ ಘಟನೆ ಅನ್ಬೇಕು ಅಥವಾ ಒಂದು ಕೆಟ್ಟ ಘಟನೆ ಅನ್ಬೇಕು, ಏನು ಅನ್ಬೇಕು ಗೊತ್ತಾಗ್ತಾ ಇಲ್ಲ. ಇತ್ತೀಚೆಗೆ ತಾನೇ ಬೆಂಗಳೂರಿನಲ್ಲಿ ಕಾಲ್ತುಳಿತ ಆಗಿತ್ತು. ಆ ಕಾಲ್ತುಳಿತ ಮಾಸುವ ಬೆನ್ನಲ್ಲೇ ಈ ರೀತಿಯ ಘಟನೆ ಆಗಿದೆ ಅಂತ ಹೇಳ್ಬಹುದು. ಮತ್ತೊಂದ್ ಕಡೆ ರಾಜಕೀಯ ಕೆರೆಚಾಟವೂ ಕೂಡ ಚಾಲು ಆಗಿದೆ. ಇತ್ತೀಚೆಗೆ ತಾನೇ ಬಿಜೆಪಿಯವರು ಹೇಳ್ತಾ ಇದ್ರು ಕಾಂಗ್ರೆಸ್ನವರಿಗೆ ನೀವು ರಾಜೀನಾಮೆ ಕೊಡಬೇಕು ಅಂತ. ಈಗ ಕಾಂಗ್ರೆಸ್ನವರು ಬಿಜೆಪಿ ಅವರಿಗೆ ಹೇಳ್ತಾ ಇದ್ದಾರೆ AmitShah ಮತ್ತು ಮೋದಿಯವರು ರಾಜೀನಾಮೆ ಕೊಡ್ಬೇಕಂತ. ಈ ರೀತಿಯ ಬೈದಾಟಗಳು ಮುಗಿಯೋ ರೀತಿಯನ್ನು ಕಾಣ್ತಾ ಇಲ್ಲ. ಈ ಘಟನೆಗೆ ಸಂಬಂಧಿಸಿದಂತೆ ಹಲವಾರು ದೇಶದ ನಾಯಕರು ಸಂತಾಪ ಸೂಚಿಸ್ತಾ ಇದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಆ ಘಟನೆಯಲ್ಲಿ ಎಷ್ಟು ಜನ ಪ್ರಾಣ ಕಳೆದುಕೊಂಡಿದ್ರು ಅಂತ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಈ ಘಟನೆಯ ಬಗ್ಗೆ ನಿಮಗೇನನ್ನಿಸ್ತು ಅಂತ ಕೆಳಗೆ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದರೆ ವಿಡಿಯೋನು ಲೈಕ್ ಮಾಡಿ. ಮತ್ತೆ ಇದೇ ರೀತಿಯ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.